ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಡಿಸೆಂಬರ್ ತಿಂಗಳದ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, mithuna rashi ಗೋಚಾರದಲ್ಲಿರ್ತಕ್ಕಂತಹ ಗ್ರಹಗಳ ಸ್ಥಿತಿಗತಿಗಳು ಕೂಡ ನಾವು ಚಿಂತನೆಯನ್ನು ಮಾಡೋಣ. ನೋಡಿ, ಮಿಥುನ ರಾಶಿಯವರಿಗೆ ಕರ್ಕಾಟಕ ರಾಶಿಯಲ್ಲಿ ವಕ್ರಗುರು, ಸಿಂಹರಾಶಿಯಲ್ಲಿ ಕೇತು, ಹಾಗೆ ತುಲಾ ರಾಶಿಯಲ್ಲಿ ಬುಧ ಗ್ರಹವು, ವೃಶ್ಚಿಕ ರಾಶಿಯಲ್ಲಿ ರವಿ, ಶುಕ್ರ ಮತ್ತು ಕುಜ, ಇನ್ನು ಕುಂಭ ರಾಶಿಯಲ್ಲಿ ರಾಹು, ಮೀನರಾಶಿಯಲ್ಲಿ ಶನಿ. ಹೀಗೆ ಇವೆಲ್ಲವೂ ಕೂಡ ಗೋಚಾರದ ಇರ್ತಕ್ಕಂಥದ್ದು. ಶನಿ, ರಾಹು ಮತ್ತು ಗುರು ಮಾತ್ರ, ಕೇತು ಗ್ರಹ ಮಾತ್ರ ಒಂದು ಸ್ವಲ್ಪ ಸ್ಥಿರವಾಗಿ ಇರ್ತಕ್ಕಂಥದ್ದು. ಏನಿದೆ ಮಿಥುನ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ವಿಶೇಷ ಫಲ ಹೇಳ್ತಕ್ಕಂಥದ್ದು ಅಂತ ಕೇಳಿದರೆ, ನಿಮಗೆ ಉನ್ನತ ಸ್ಥಾನಗಳು ಪ್ರಾಪ್ತಿಯಾಗತಕ್ಕಂಥದ್ದು. ಬಹಳ ದಿನದಿಂದ ನೀವು ಕಾಯುತ್ತಿರ್ತಕ್ಕಂಥದ್ದು, ಬಹಳ ದಿನದಿಂದ ಆಲೋಚನೆ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಪ್ರಯತ್ನವನ್ನು ಪಡ್ತಾ ಇದ್ದೀರಿ ಹೇಳ್ತಕ್ಕಂಥದ್ದು. ನಿಮಗೆ ಒಳ್ಳೆಯ ಒಂದು ಪ್ರಮೋಷನ್ನು ನಿಮಗಾಗಿ ಕಾಯ್ತಾ ಇದೆ ಹೇಳತಕ್ಕಂಥದ್ದು. ಇನ್ನು ಮಡದಿಗೆ ವಸ್ತ್ರಾಭರಣಗಳನ್ನು ತಂದು ಕೊಡುತ್ತೀರಿ ಹೇಳ್ತಕ್ಕಂಥದ್ದು. ಬಹಳ ದಿನದಿಂದ ಮನೆಯಲ್ಲಿ ಪೂಜಾ ಸಾಮಗ್ರಿಗಳು, ಬೆಳ್ಳಿಯ ಪದಾರ್ಥಗಳು ಮತ್ತು ಚಿನ್ನದ ಪದಾರ್ಥಗಳನ್ನು ಖರೀದಿ ಮಾಡುವಂತಹ ಆಸಕ್ತಿ ಇರುತ್ತೆ ಮತ್ತು ಮಾಡಿಕೊಡ್ತೀರಿ ಅಂತ ಕೂಡ ಹೇಳಲ್ಪಡುತ್ತೆ. ಇನ್ನು ವಾಹನ ಯೋಗ, ಬಹಳ ದಿನದಿಂದ ನಿಮ್ಮ ಮೋಟಾರ್ ವೆಹಿಕಲ್ಗಳಿರ್ಬೋದು, ಕಾರ್ ಇರ್ಬೋದು, ಅದನ್ನು ಬದಲಾಯಿಸಬೇಕು ಅಥವಾ ಅದನ್ನು ತೆಗೆದುಕೊಳ್ಬೇಕು ಹೇಳತಕ್ಕಂಥದ್ದು ಕೂಡ ನಿಮಗೆ ಮನಸ್ಸಲ್ಲಿ ಆಲೋಚನೆ ಬರ್ತಾ ಇದೆ. ಅದು ಕೂಡ ನೆರವೇರುತ್ತೆ ಡಿಸೆಂಬರ್ ತಿಂಗಳಲ್ಲಿ ಹೇಳತಕ್ಕಂಥದ್ದು. ಹಾಗೆ ನಿಮ್ಮ ಮನೆಗೆ ಬಹಳ ದಿನದಿಂದ ಕಚೇರಿ ಇರಬಹುದು ಅಥವಾ ಮನೆ ಇರಬಹುದು, ಬಾಡಿಗೆಗೆ ಯಾರು ಬರ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಮನೆ ಮೇಂಟೆನೆನ್ಸಿಂಗ್ ಮಾಡಲಿಕ್ಕಾಗೋದಾಗಲಿ ಅಥವಾ EMI ಕಟ್ಟೋದಾಗಲಿ ಕೂಡ ಆಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥ, ಆದರೆ ಅದು ಕೂಡ ನೆರವೇರುತ್ತೆ. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ತುಂಬ ಚೆನ್ನಾಗಿ ಒಂದು ಆದಾಯ ನಿರೀಕ್ಷೆಗೂ ಮೀರಿ ನಿಮ್ಮ ಯೋಗ ತುಂಬ ಚೆನ್ನಾಗಿ ಕೂಡಿ ಬರ್ತಾ ಇದೆ ಹೇಳ್ತಕ್ಕಂಥದ್ದು.
ಇನ್ನು ದಾಂಪತ್ಯದ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಬಿರುಕು ಉಂಟಾಗ್ತಾ ಇರುತ್ತೆ. ತುಂಬ ಸಫರ್ ಮಾಡ್ತಾ ಇದ್ದೀರಿ. ನಿಮ್ಮ ನೋವುಗಳನ್ನು ಯಾರತ್ರ ಕೂಡ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಒಂದು ನೋವಿದೆ. ಸಂಸಾರದ ಬದುಕು ಇರಬಹುದು, ಹಣಕಾಸಿನ ವಿಚಾರ ಇರಬಹುದು, ಮಕ್ಕಳ ಪಾಲನೆ ಮತ್ತು ಪೋಷಣೆಗಳಿರ್ಬೋದು, ಹಾಗೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಹಣ ಉನ್ನತ ಅಧ್ಯಯನಕ್ಕಾಗಿರ್ಬೋದು, ಉನ್ನತ ವ್ಯಾಸಂಗಕ್ಕಾಗಿ ಇರ್ಬೋದು, ಅಥವಾ ಸ್ಕೂಲ್ ಫೀಸು ಇತ್ಯಾದಿಗಳ ಸಂದರ್ಭದ ವಿಚಾರದಲ್ಲಿ ತುಂಬ ನಿಮಗೆ ಕಷ್ಟದಾಯಕವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ದಾಯಾದಿಗಳು ಕೂಡ ನಿಮ್ಮನ್ನು ದೂರ ಮಾಡಿರ್ತಕ್ಕಂಥದ್ದು, ಸ್ನೇಹಿತರು ನಿಮ್ಮಿಂದ ದೂರ ಆಗಿರ್ತಕ್ಕಂಥದ್ದು, ಯಾರೂ ನಿಮಗೆ ಸಹಾಯಕ್ಕೆ ಬರ್ತಾ ಇಲ್ಲಲ್ಲ ಹೇಳತಕ್ಕಂಥದ್ದು ತುಂಬ ನಿಮಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು, ತುಂಬ ನೋವುಗಳು ಹೇಳ್ತಕ್ಕಂಥದ್ದು, ತುಂಬ ಆಗೊಮ್ಮೆ ಈಗೊಮ್ಮೆ ಇದೇ ಥರದ ವಿಚಾರಗಳನ್ನು ಮಾಡಿ ವೈದ್ಯಕೀಯ ಚಿಕಿತ್ಸೆಗಳನ್ನು ಕೂಡ ಪಡೆದು ಅಥವಾ ಡಿಪ್ರೆಷನ್ನಿಗೆ ಹೋಗತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದೀರಿ. ಆದರೆ ಅದೀಗ ಈ ಡಿಸೆಂಬರ್ ತಿಂಗಳದ ಮಧ್ಯಭಾಗದಲ್ಲಿ ಸಂಪೂರ್ಣವಾಗಿ ಶಮನವಾಗಿ ನಿಮ್ಮ ಜೀವನದಲ್ಲಿ ಉತ್ತಮ ಒಬ್ಬ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾನೆ. ಅಷ್ಟೇ ಅಲ್ಲ, ಹಣಕಾಸಿನ ಸ್ಥಿತಿಗತಿಗಳು ಕೂಡ ನಿಮಗೆ ಸುಧಾರಣೆಯಾಗತ್ತೆ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ಅಷ್ಟೇ ಅಲ್ಲ, ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ವಿವಾಹಾದಿ ಯೋಗಗಳು ಕೂಡ ಸಿಗುತ್ತೆ. ಅಲ್ಲಿ ಪ್ರಮೋಷನ್ ಆಗತಕ್ಕಂಥದ್ದು, ಅಲ್ಲಿ ಸೆಲೆಕ್ಷನ್ ಆಗತಕ್ಕಂಥದ್ದು, ಈ ಥರದ ಒಂದಷ್ಟು ಯೋಗಾಯೋಗಳೆಲ್ಲವೂ ಕೂಡ ನಿಮಗೆ ಲಭಿಸ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ನಾನು ಮಿಥುನ ರಾಶಿಯವರಿಗೆ ನಿಮ್ಮ ಅನೇಕ ವಿಚಾರಗಳು ನಿಮ್ಮ ಜೀವನದ ಸಿದ್ಧಿಗಾಗಿ ಒಂದು ಮಂತ್ರವನ್ನು ಸೂಚಿಸ್ತಾ ಇದ್ದೇನೆ. ಅದನ್ನು ನೀವು ಪ್ರತಿನಿತ್ಯವೂ ಕೂಡ ಪಠನೆ ಮಾಡಿ ಅಂತ ಹೇಳ್ತೇನೆ. ಓಂ ಸೋಹಂ ಸಿದ್ಧಿಗಾಗಿ ಈ ಮಂತ್ರ ಇರ್ತಕ್ಕಂಥದ್ದು. ನೋಡಿ ವೀಕ್ಷಕರೇ, ಈ ಮಂತ್ರವನ್ನು ನೀವು ಪ್ರತಿನಿತ್ಯವೂ ಕೂಡ 17 ಬಾರಿ ಜಪಿಸಿದರೆ ನಿಮ್ಮ ಇಷ್ಟಾರ್ಥಗಳು, ಅಷ್ಟೇ ಅಲ್ಲ, ನಿಮಗೆ ಬರಬೇಕಾಗಿರ್ತಕ್ಕಂತಹ ಹಣವೂ ಕೂಡ ನಿಮ್ಮ ಕೈಗೆ ಬಂದು ಸೇರುತ್ತೆ ಹೇಳ್ತಕ್ಕಂಥದ್ದು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ ವೀಕ್ಷಕರೇ. ಹಾಗಾದರೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿರುತ್ತೆ. ಒಂದು ದಾಂಪತ್ಯ ಜೀವನ ಅಥವಾ ಅನಾರೋಗ್ಯದ ಸಮಸ್ಯೆ, ಹೀಗೆ ಇನ್ನಿತರದ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಭಾವಚಿತ್ರ ನಮಗೆ ವಾಟ್ಸಾಪ್ ಮೂಲಕ ಕಳಿಸಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.